ಪದ ಬೇರೆ ಇರ್ಬೋದು, ಬಟ್ ಸೋಲು ಗೆಲುವು ಅನ್ನೋದನ್ನು ನಾವು ಹೇಗೆ ಆಡು ಭಾಷೆಯಲ್ಲಿ ಅಥವಾ ಭಾಷೆಯಲ್ಲಿ ಹೇಳ್ತೀವೋ, ಗೇಮು ಒಂದು ವರ್ಡಲ್ಲಿ ಹೇಳ್ಬೇಕಾದ್ರೆ ಔಟು not out ಒಂದು ಪದವಾಗಿ ಜೀವನಕ್ಕೆ ಕನೆಕ್ಟ್ ಮಾಡೋದಕ್ಕೋಸ್ಕರ ಇದೆ.
ಎಲ್ಲ ಥರದ ಕ್ಷೇತ್ರಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಮೇಕಪ್ಪಿಂದ ಹಿಡಿದು, ಮ್ಯೂಸಿಕ್ಕಿಂದ ಹಿಡಿದು, ಕಾಸ್ಟ್ಯೂಮಿಂದ ಹಿಡಿದು, ಡೈರೆಕ್ಷನಿಂದ ಹಿಡಿದು ಎಲ್ಲವನ್ನೂ ಮಾಡಿದ್ದೀನಿ.
ಹೌದೌದು, ನೀವು ಸರ್ವಂತರ್ಯಾಮಿ, ನಮಗೆ ಗೊತ್ತಿದೆ.
ಹೌದು, ಹಾಗಾಗ್ಬಿಟ್ಟು.
ನಿಮ್ಮ ಪ್ರತಿಭೆಗೆ ತಕ್ಕಾಗಿ ನಿಮ್ಮನ್ನು ಹೈರಾಣು ಮಾಡುವಷ್ಟು, ನಿಮ್ಮನ್ನು ಬಹಳ ಹಾಂಟ್ ಮಾಡುವಷ್ಟು, ಕೆದಕುವಷ್ಟು, ಬೆದಕುವಂಥ ಎಲ್ಲೋ ಪಾತ್ರಗಳು ಸಿಕ್ಕದೇ ಬಹಳ ತೊಳಲಾಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ.
ಈ ಪ್ರೀತಿಸೋರ್ಗಿಂತ ಈ ಪ್ರೀತಿಸೋ ಸ್ನೇಹಿತ ಇರ್ತಾನಲ್ಲ, ಅವನೇ ಜಾಸ್ತಿ ಎಫೆಕ್ಟು.
ಹೌದು ಹೌದು. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಅಂಬರೀಷ್ ಎಂ ಅನ್ನುವ ನಿರ್ದೇಶಕ ನಿಮಗೆ ಗೊತ್ತಿದೆ, ಅವ್ರ ಹಿಂದೆ ಸಿನಿಮಾನ ಮಾಡಿದ್ದಾರೆ. Not out ಅನ್ನುವಂಥ ಒಂದು ಹೊಸ ರೀತಿಯ ಸಿನಿಮಾವನ್ನು ಹಿಡ್ಕೊಂಡು ಇವತ್ತು ಅಂದರೆ ಜುಲೈ 19ಕ್ಕೆ ಮಾರ್ಕೆಟಿಗೆ ಬರ್ತಾ ಇದ್ದಾರೆ. ಈ ಸಿನಿಮಾ ಒಂದು ರೀತಿಯಲ್ಲಿ ಕೋವಿಡ್ಡಿನ ಸಂಕ್ರಮಣ ಸ್ಥಿತಿಯಲ್ಲಿ ರಚನೆಗೊಂಡದ್ದು ಮತ್ತು ಅದರೇ ಅಥವಾ ಅದರದ್ದೇ ಆದಂಥ ಒಡಲಿನ ಕೆಲವು ಕಥನಗಳನ್ನು ಇಟ್ಟುಕೊಂಡು ಸಮಾಜಕ್ಕೆ ಒಂದು ಭಾವನಾತ್ಮಕವಾಗಿ ಮುಟ್ಟಿಸುವ, ಅದರ ಜೊತೆಗೆ ನಾವು ಸಿನಿಮಾವನ್ನು ನೋಡ್ತಾ ನೋಡ್ತಾ ಅದನ್ನು ಆಸ್ವಾದಿಸ್ತೇವೆ, ನಗುತ್ತೇವೆ, ಖುಷಿ ಪಡ್ತೇವೆ. ಆದರೆ ಸಿನಿಮಾದ ಒಳಗಡೆಯ ಪಾತ್ರಗಳು ಅದು ಜೀವನಾನುಭವದ, ಜೀವನಕ್ಕಾಗಿ ಸೆಣಸುವ, ಜೀವನಕ್ಕಾಗಿ ಹೋರಾಟ ಮಾಡುವ ಆ ಥರದ ಒಂದು ವಿಶಿಷ್ಟವಾದಂಥ ಪ್ರಯತ್ನದಲ್ಲಿ ತೊಡಗುತ್ತದೆ. ಇದಕ್ಕೆ ಅಂದರೆ ಸಿನಿಮಾದ ಕಥನ, ಅಲ್ಲಿಯ ಪಾತ್ರಗಳು, ಅಲ್ಲಿಯ ನಡೆಯುವ ಅಥವಾ ರಚನೆಗೊಳ್ಳುವ ಒಂದು ಜೀವನದ ಕಥನ ಏನಿದೆ ಆ ನೆಲೆ ಹೇಳ್ತಾ ಹೋಗುವುದೇ ಒಂದು, ಅದು ಭಾವಿಸುವುದೇ ಒಂದು. ಆದರೆ ಆ ಇಡೀ ಪ್ರಕ್ರಿಯೆಯನ್ನು ನೋಡ್ತಾ ಇರುವಂಥ ಪ್ರೇಕ್ಷಕರಿಗೆ ಅದೊಂದು ಹ್ಯೂಮರ್ ಆಗಿ, ಅದೊಂದು ಹಾಸ್ಯವಾಗಿ, ನಗುವಿನ ಬುಗ್ಗೆಯನ್ನು ತರಿಸುವ ಒಂದು ಇಡೀ ಚಿತ್ರವಾಗಿ ದಾಖಲಾಗುತ್ತೆ. ಇದನ್ನು ಬ್ಲ್ಯಾಕ್ ಕಾಮಿಡಿ ಅಂತ ಕರೀತಾರೆ.
ಈ ಸಿನಿಮಾವನ್ನು ಇಡೀಯದಾಗಿ ಅವರೊಟ್ಟಿಗೆ ಮುಖಾಮುಖಿಯಾಗಿ ಆ ತಂಡದೊಟ್ಟಿಗೆ ಮಾತಾಡಿದಾಗ, ಅದರಲ್ಲೂ ಸುದೀರ್ಘವಾದ 7 ಜನರೊಟ್ಟಿಗೆ ನಾವು ಮಾತಾಡಿದ್ದೇನೆ. ರವಿಶಂಕರ್ ಒಬ್ಬರು ನಮಗೆ ಸಿಗಲಿಲ್ಲ. ಅಜಯ್, ಪೃಥ್ವಿ, ರಚನಾ, ಇಂದರ್ ನಾಯಕಿ, ಪೃಥ್ವಿ ನಾಯಕ, ಕಾಕ್ರೋಚ್ ಸಿನಿ, ಸಿದ್ಧಿ ಮತ್ತು ಸಲ್ಮಾನ್ ಇವರೆಲ್ಲರೊಟ್ಟಿಗೆ ನಾವು ಮಾತಾಡಿದೆವು. ಬಹಳ ರಸಭರಿತವಾದ ಮಾತು, ಅರ್ಥಗರ್ಭಿತವಾದ ಮಾತು. ಮತ್ತು ಇವತ್ತಿನ ಜಗತ್ತಲ್ಲಿ, ಅಂದರೆ ಸಿನಿಮಾ ಜಗತ್ತಲ್ಲಿ ಏನೇನು ನಡೀತಾ ಇದೆಯೋ ಅದಕ್ಕೆ ಸಂವಾದಿಯಾಗಿ ಈ ಸಿನಿಮಾ ಮತ್ತು ಅದರ ಕಂಟೆಂಟು, ಕ್ಲೈಮ್ಯಾಕ್ಸು ನಿಂತಿದೆ ಅನ್ನೋದು ಕೂಡ ಬಹಳ ಆಶ್ಚರ್ಯದ ವಿಚಾರ. ಇದು ಬಹಳ ಸೋಜಿಗದ ವಿಚಾರ. ಹಾಗಾಗಿ not out ಅನ್ನುವಂಥ ಒಂದು ಸಿನಿಮಾ ನಮಗೆ ವರ್ತಮಾನಕ್ಕೂ ಸ್ಪಂದಿಸ್ತದೆ, ಕೋವಿಡಿನ ಪ್ರಖರವಾದಂಥ ಇಡೀ ಮನುಕುಲವನ್ನೇ ತಲ್ಲಣಿಸಿದ ದಿನಗಳಿಗೂ ಸ್ಪಂದಿಸ್ತದೆ. ಅದರ ಜೊತೆಗೆ ಈಗ ನಾವು ನಿಂತು ಕನ್ನಡ ಚಿತ್ರರಂಗದಲ್ಲಿ ಯಾವ ವರ್ತಮಾನವನ್ನು ನೋಡ್ತಾ ಇದ್ದೇವೆ, ಆ ವರ್ತಮಾನಕ್ಕೆ ಕೂಡ ಸಂವಾದಿಯಾಗಿ not out ನಿಲ್ಲತ್ತೆ ಮತ್ತು ನಿಮ್ಮನ್ನು ಗೆಲ್ಲತ್ತೆ. ಇದು ನಿರ್ದೇಶಕ ಅಂಬರೀಷ್ ಅವರ ಖಚಿತವಾದ ಅಭಿಪ್ರಾಯ. ಬನ್ನಿ, ಆ ಸಿನಿಮಾದ ಇಡೀಯದಾದಂಥ ಒಳಗುಳಿಯ ಬಗ್ಗೆ ಬಹಳ ಬಹಳ ಗಮ್ಮತ್ತಿನ ಒಂದು ಮಾತುಕತೆ ಇದು. ಈ ಸಂದರ್ಶನ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಬನ್ನಿ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಾನು ಈ ಥರ ಸಂದರ್ಶನ ಮಾಡ್ತಾ ಇರೋದು ಇದೇ ಫಸ್ಟು.
ಹೌದು.
ಮೇಲೆ ಕೆಳಗೆ ಹಂತ ಹಂತವಾದ ಸಂದರ್ಶನ ಇದು.
Yes sir.
ಈ ಹೆಸರೇನು not out ಅನ್ನೋದು?
Not out ಕತೆಗೆ ಸೂಕ್ತ ಆಗ್ತಾ ಇತ್ತು ಸರ್. ಆಮೇಲೆ ಕತೆ ಮತ್ತು ಚಿತ್ರಕಥೆ ಬರೆದಾಗ, ಈ ಕತೆ ಮತ್ತು ಚಿತ್ರಕಥೆ ಬರೆದಿದ್ದು ನಾನು ಲಾಕ್ಡೌನಲ್ಲಿ ಕತೆ ಶುರು ಆಗಿದ್ದು. ಆ ಟೈಮಲ್ಲಿ ಬರೆದಾದ್ಮೇಲೆ ಸ್ಕ್ರೀನ್ ಪ್ಲೇ ಬರೀಬೇಕಾದ್ರೆ ಒಂದು ಸೂಕ್ತವಾದ ಟೈಟಲ್ ಬೇಕು ಅಂತ ಡಿಸೈಡ್ ಮಾಡಿದಾಗ ಇಡೀ ಕತೆ ಪ್ರೋಸೆಸ್ಸು ಒಂದು ಜೀವನಗಳ ಮೇಲೆ ನಡೆಯುತ್ತೆ. ಪ್ರತಿ ಪಾತ್ರನೂ ಕೂಡ ಸಿನಿಮಾಲಿ, not out ಸಿನಿಮಾದಲ್ಲಿ ಅವ್ರದ್ದೇ ಆದ ಸ್ಟ್ರಗಲ್ ಇದೆ. ಆ ಪಾತ್ರಗಳ ಒಂದು ವಿವರಣೆ ನಾನು ಏನು ಬರೀತಾ ಇದ್ನೋ ಸ್ಕ್ರೀನ್ ಪ್ಲೇಯಲ್ಲಿ, ಆವಾಗ ಅನಿಸ್ತು ಏನಾದರೂ ಕ್ಯಾಚಿ ಟೈಟಲ್ ಬರೀಬೇಕು, ಇಡಬೇಕು ಅಂತ. ಆವಾಗ ಅನಿಸಿದ್ದು not out ಅಂತ ಅನ್ನಿಸ್ತು. ಯಾಕಂದರೆ ನಾನು ವರ್ಕಿಂಗ್ ಟೈಟಲ್ ಕೂಡ ಇಟ್ಟಿದ್ದಿಲ್ಲ ಬರೀಬೇಕಾದ್ರೆ. Not out ಸೂಕ್ತ ಆಗುತ್ತೆ, ಯಾಕಂದರೆ ಇದು ಜೀವನಗಳಿಗೆ not out. ಯಾಕಂದರೆ ಗೇಮಲ್ಲಿ ಮಾತ್ರ ಔಟು not out ಅಲ್ಲ, ವ್ಯಕ್ತಿಗತವಾಗಿ ನಮ್ಮ ಜೀವನಗಳಲ್ಲೂ ಕೂಡ ನಾವು ಔಟ್ ಆಗ್ತಾ ಇರ್ತೀವಿ, not out ಆಗ್ತಿರ್ತೀವಿ. ಪದ ಬೇರೆ ಇರ್ಬೋದು, ಬಟ್ ಸೋಲು ಗೆಲುವು ಅನ್ನೋದನ್ನು ನಾವು ಹೇಗೆ ಆಡು ಭಾಷೆಯಲ್ಲಿ ಅಥವಾ ಭಾಷೆಯಲ್ಲಿ ಹೇಳ್ತೀವೋ, ಗೇಮು ಒಂದು ವರ್ಡಲ್ಲಿ ಹೇಳ್ಬೇಕಾದ್ರೆ ಔಟು not out ಒಂದು ಪದವಾಗಿ ಜೀವನಕ್ಕೆ ಕನೆಕ್ಟ್ ಮಾಡೋದಕ್ಕೋಸ್ಕರ ಇದೆ not out ಇಟ್ಟಿದ್ದು.
ಈ ಸಿನಿಮಾ ನಿಮ್ಮ ಎರಡನೇ ಸಿನಿಮಾ ಅಲ್ಲ? ಹೌದು. ಹೇಗಿದೆ ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ವ್ಯತ್ಯಾಸ ಹೇಗಿದೆ? ನಿಮ್ಮಿಂದ ಯಾವ ರೀತಿ ನಿರೀಕ್ಷೆ ಮಾಡ್ಬೋದು ನಾವು?
ಸರ್, ಮೊದಲನೇ ಸಿನಿಮಾ ಪುರುಷೋತ್ತಮ ಚಂದ್ರ
ಹೌದು ಹೌದು.
ಸೊ ಆ ಸಿನಿಮಾ ಬಂದು ಸರ್ ನನಗೆ ಅಲ್ಲಿದ್ದೊಂದು ಕ್ಯಾಸ್ಟ್ ಆಗಿತ್ತು, ಒಂದು ಮಂಗಳೂರಿಗೆ ಒಂದು ಸೀಮಿತಪಟ್ಟಂತ ಒಂದು ಕ್ಯಾಸ್ಟ್. ಇಲ್ಲಿ ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ ಅವ್ರು ಯಾರು. ಸೊ ಅಲ್ಲಿ ನಾವು ಅವ್ರ ಜೊತೆ ಇದ್ದಿದ್ದು ನಮ್ಗೆ ಏನು ಅಂತ ಅನಿಸ್ತಾ ಇರ್ಲಿಲ್ಲ, ಅವರು ಸ್ಟಾರ್ಸ್ ಜೊತೆ ವರ್ಕ್ ಮಾಡ್ತಾ ಇದ್ರು. ಈ ಸಿನಿಮಾ ಅಂತ ಬಂದ್ಮೇಲೆ ನನ್ನೊಬ್ಬನ ಜೊತೆ ಎಲ್ಲರೂ ನೋಡ್ತಿದ್ರು.
ಹ್ಮ್
ಸೊ ಸ್ವಲ್ಪ ಸ್ಟಾರ್ಟಿಂಗು ಭಯ ಆಯಿತು ರವಿಶಂಕರ್ ಸರ್ ಜೊತೆ ಎಲ್ಲ ನಮ್ದು ಸುಧೀರ್ ಅಣ್ಣಂದೆಲ್ಲ ಹಳೆ ಒಂದು 7-8 ವರ್ಷದ ಪರಿಚಯ ಎಲ್ಲ.
ಹ್ಮ್ ಹ್ಮ್.
ಮಿಕ್ಕವ್ರ ಜೊತೆ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಕಷ್ಟ ಆದ್ರು, ಅದಾದ್ಮೇಲೆ ಸ್ವಲ್ಪ ಸುಲಭವಾಗೇ ಹೋಯ್ತು. ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಸೊ ಈ ಸಿನಿಮಾದಲ್ಲಿ ಆ ಸಿನಿಮಾಕ್ಕಿಂತ ಪಾತ್ರದ ದೃಷ್ಟಿಯಿಂದ ಎಷ್ಟು ಬೆಳೆದಿದ್ದೀರಿ ಅಂತ ನಿಮಗನಿಸ್ತದೆ?
ಆ ಸಿನಿಮಾದಲ್ಲೂ ಎಂಟೈರ್ ಸಿನಿಮಾ ನಾನು ಒಬ್ಬನೇ.
ಹ್ಮ್
ಇದಕ್ಕಿಂತ ಅದು ಕಷ್ಟ ಆಗಿತ್ತು sir, frankly speaking. Entire cinema ನಾನು ಒಬ್ಬನೇ, ಫಸ್ಟ್ ಇಂದ ಲಾಸ್ಟ್ ವರೆಗೂ ಬರೀ ಪುರುಷೋತ್ತಮ.
ಹ್ಮ್ ಹ್ಮ್
ಸೊ ಇದರಲ್ಲಿ ನನಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಕೂಡ ಇದ್ದಾರೆ ತುಂಬಾ ಜನ.
ಹ್ಮ್.
ಸೊ ಹಾಗಾಗಿ ಆದ್ರೂ ಇವ್ರ ಜೊತೆ ಆಕ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಮುಂದೆ ಆಕ್ಟ್ ಮಾಡ್ಲಿಕ್ಕೆ ಸ್ವಲ್ಪ ಬೇಕಾಗತ್ತಲ್ಲ ಸರ್, ಹೊಸ ಹೊಸ ತರ ಮಾಡ್ಲಿಕ್ಕೆ ಆಗಲ್ಲ. ಸೊ ಇಂಪ್ರೂವ್ ಆಗಿದೆ ಸರ್.
ಸೊ ಈ ಸಿನಿಮಾದ ಒಂದು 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 ಸ್ಟೆಪ್ ಮುಂದೆ ಬರ್ತೀರಿ ನೀವು.
ಬರ್ತೀವಿ
ಪಾತ್ರ ಹೇಗೆ ಅನ್ನಿಸ್ತು ನಿಮಗೆ ಅದರ ನಿರ್ವಹಣೆಯಲ್ಲಿ?
ಸರ್. ಪಾತ್ರ ತುಂಬಾ interesting character, ambulance driver character ಮಾಡ್ತಾ ಇದ್ರು. ಹೇಳಿದಾಗ ತುಂಬಾ ಎಕ್ಸೈಟೆಡ್ ಆಗಿದೆ. ಅದೇ ರೀತಿ ವರ್ಕ್ಶಾಪ್ ಕೂಡ ಕೊಟ್ಟರು, ಒಬ್ಬ ರಿಯಲ್ ಲೈಫ್ ಆಂಬ್ಯುಲೆನ್ಸ್ ಡ್ರೈವರ್ ಜೊತೆ ಒಂದ್ 2-3 ದಿವಸ ನಮ್ಮನ್ನ ಬಿಟ್ಟಿದ್ರು. ಸೊ ಅದರಿಂದ ತುಂಬಾ ಹೆಲ್ಪ್ ಆಯ್ತು, ತುಂಬಾ ಚೆನ್ನಾಗಿ ಗುಡ್ ಕ್ಯಾರೆಕ್ಟರ್.
ಬರೀ ನೀವು ಇಲ್ಲಿವರೆಗೆ ಮಾಡಿದ ಸಿನಿಮಾಗಳಲ್ಲಿ ಈ ಸಿನಿಮಾದ ಪಾತ್ರ ಹೇಗೆ, ಅಥವಾ ಈ ಒಟ್ಟು ಸಿನಿಮಾದ ಕಥೆ ಏನಾದರೂ ಕೇಳಿದ್ದೀರಾ?
ಇಡೀ ಸಿನಿಮಾ ತುಂಬಾ ಚೆನ್ನಾಗಿತ್ತು.
ಹೇಗೆ ಅನಿಸ್ತು?
ನಾನು ಫಸ್ಟ್ ಕೇಳಕ್ ಬಂದಾಗ ಸಿನಿಮಾ ಕತೆ ಅಂಬರೀಷ್ ಅವರು, ನಮ್ಮ ಡೈರೆಕ್ಟರ್ ಸರ್ ಕತೆ ಹೇಳ್ತಿದ್ರು ಕ್ಲೀನಾಗಿ, ಎಲ್ಲ ಡೈಲಾಗ್ಸ್ ಜೊತೆ ಎಲ್ಲ ಒಂದೊಂದ್ ಕಡೆ ಡೈಲಾಗ್ಸ್ ಎಲ್ಲ ಹೇಳಿದಾಗ ನಂಗೆ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ.
ಹ್ಮ್
ಯಾಕಂದ್ರೆ ಕತೆ ಹೇಳ್ತಾ ಇದ್ದಾಗ ತುಂಬಾ ಅಯ್ಯೋ ಬೇಜಾರು, ತುಂಬಾ ಎಷ್ಟು ಬೇಜಾರಿದೆ, ಎಷ್ಟು ಘಟನೆಗಳು ನಡೀತಾ ಅಂತ ಹೇಳಿ ಆ ಥರ ಅನ್ಕೊಂತ ಇರುವಾಗ ಮಧ್ಯದಲ್ಲಿ ಅವ್ರು ಡೈಲಾಗ್ಸ್ ಹೇಳ್ತಾರೆ. ಡೈಲಾಗ್ಸ್ ಎಲ್ಲ ಹೇಳ್ತಿದ್ರೆ ಫುಲ್ ತುಂಬಾ ಕಾಮಿಕಲ್ ಆಗಿ ಬರ್ತಿದ್ದಾರೆ, ತುಂಬಾ ಕಾಮಿಡಿ, ತುಂಬಾ ಫನ್ ಇದೆ ಡೈಲಾಗ್ಸ್.
ಹ್ಮ್
ಸೊ ಆ ಸಿಚುವೇಶನ್ಗೂ ಮತ್ತೆ ಆ ಡೈಲಾಗ್ಸ್ ಹೆಂಗ್ ಬರುತ್ತೆ, that's it's black humour ಅಂತ.
ಹ್ಮ್
ಸೊ ಆ ಸಿಚುವೇಶನ್ಗೆ ಅಂತ ಕಾಮಿಡಿ ಬರ್ದಿರೋದ್ರಿಂದ ಜನ ಕನೆಕ್ಟ್ ಆಗುತ್ತೆ ಅನ್ಸುತ್ತೆ. ಎಷ್ಟೇ ಬೇಜಾರಲ್ಲೂ ನಗ್ಸೋ ಪ್ರಯತ್ನ ಪಡಿಸಿದ್ದಾರೆ ಇದರಲ್ಲಿ ಈ ಸಿನಿಮಾ.
ಹ್ಮ್.
ಸೊ ತುಂಬಾ ಕನೆಕ್ಟ್ ಆಯ್ತು ಸಿನಿಮಾ. ಅಂಡ್ ಮುಂಚೆ ಸಿನಿಮಾಗೂ ಈ ಸಿನಿಮಾಗೂ ವ್ಯತ್ಯಾಸ ಏನಂದ್ರೆ, ಈ ಪಾತ್ರ ಬಂದು ಸಿಮಿಲಾರಿಟೀಸ್ ಇಲ್ಲ ಸರ್ ಫಸ್ಟ್ ಆಫ್ ಆಲ್. ಯಾಕಂದ್ರೆ ಬರೀ ತುಂಬಾ ಮಾತಾಡುವಂತ ಕ್ಯಾರೆಕ್ಟರ್ ಬಿಟ್ರೆ ಎಲ್ಲ ಇವ್ಳು ತುಂಬಾ ಟೆನ್ಷನ್ ತಗೋತಾಳೆ. ಬೇರೆ ಸಿನಿಮಾಗಳಲ್ಲಿ ಎಲ್ಲೂ ಟೆನ್ಷನ್ ತಗೊಂಡಿರುವಂತ ಕ್ಯಾರೆಕ್ಟರ್ ಮಾಡಿಲ್ಲ ನಾನು. ತುಂಬಾ ಟೆನ್ಷನ್ ತಗೋತಾಳೆ, ತುಂಬಾ ಪ್ರೀತಿ ತೋರಿಸ್ಕೊತಾಳೆ.
ಸಿನಿಮಾ ನೋಡಿದವ್ರಿಗೆ ಟೆನ್ಷನ್ ಅಲ್ಲ?
ಹಾ, ಇಲ್ಲ, ಅವ್ರಿಗೂ ಟೆನ್ಷನ್ ಕೊಡಲ್ಲ, ತುಂಬಾ ಕಾಮಿಡಿ.
ಕಾಮಿಡಿಗೂ ಮತ್ತು ಸೀರಿಯಸ್ ಸಿನಿಮಾಕ್ಕೂ ಏನು ವ್ಯತ್ಯಾಸ ಕಾಣ್ತದೆ ನಿಮ್ಮಂತ ಏಜ್ ಅವರಿಗೆ?
ನಮ್ಗ ಇವಾಗ ನಾವು ಸಿನಿಮಾ ನೋಡಕ್ ಹೋದಾಗ ನಾವು ಫುಲ್ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಸಿನಿಮಾ ನೋಡೋಣ ಅಂತಾನೆ ಹೋಗೋದು. ಸೊ ಹಂಗ ಹೋದಾಗ ತುಂಬಾ ಇಂಟೆನ್ಸಿಟಿಯಾಗಿ I think overall vibe ಬರೋದೇ ಆ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಲಿ ಅಥವಾ ಡೈಲಾಗ್ ನಿಮ್ಗೆ ಬರೀತಾರೆ ಅವೆಲ್ಲ ಇನ್ಕ್ಲೂಡ್ ಮಾಡಿದ್ರೆ ಆ ವೈಬ್ ಗೊತ್ತಾಗುತ್ತೆ. ಇವಾಗ ನಮ್ದು ಸೀರಿಯಸ್ ಸಿನಿಮಾ ಅಂತ ಬ್ಯಾಕ್ ಗ್ರೌಂಡ್ ಕೂಡ ಸೀರಿಯಸ್ ಆಗಿ ಮಾಡ್ಬಿಟ್ಟು ಡೈಲಾಗ್ಸ್ ಕೂಡ ಅಷ್ಟೇ ಇಂಟೆನ್ಸ್ ಆಗಿ ಬರ್ದಿದ್ರೆ ಅದೇ ಬೇರೆ ತರ ಹೋಗ್ತೈತೆ. ಆದ್ರೆ ಡೈಲಾಗ್ಸ್ ಅಷ್ಟೇ ಕಾಮ್ ಆಗಿಟ್ಟಿದ್ರೆ ಅಷ್ಟೇ.
ಒಂದು ಪಾತ್ರವನ್ನು ಪೋಷಿಸುವ ಹೊತ್ತಿನಲ್ಲಿ ನನಗೆ ತಿಳಿದ ಹಾಗೆ ನನ್ನ ಹಿರಿಯರ ಒಡನಾಟದನ್ನು ಮಾಡದಿರೋದ್ರಿಂದ ಸೀರಿಯಸ್ ಆದಂಥ ಭಾವನಾತ್ಮಕವಾದಂಥ ನೆಲೆಗಳನ್ನು ಅಭಿವ್ಯಕ್ತಿ ಮಾಡೋದಕ್ಕೂ ನೀವು ಹ್ಯೂಮರನ್ನು ಕ್ಯಾರಿ ಮಾಡೋದಕ್ಕೂ ಬಹಳ ಕಷ್ಟ ಇದೆ ಅಂತ. ಹ್ಯೂಮರು ನಮಗೆ ಕಾಣುತ್ತೆ ಅದು ಸುಲಭ ಅಂತ, ಆದರೆ ಸುಲಭ ಅಲ್ಲ ಅದು. ಈಗ ನಿಮ್ಮಂಥ ಹೊಸ ತಲೆಮಾರಿನವರು ಅದನ್ನು ಹೇಗೆ ಕ್ಯಾರಿ ಮಾಡಿದ್ರಿ?
ಹೇಗೆ ಅಂದ್ರೆ ನಾವು ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ನಮಗೆ ಇವಾಗ ಮೊದಲನೇ ಸಿನಿಮಾದಿಂದಲೇ ತುಂಬಾ ಹ್ಯೂಮರಸ್ ಆಗಿ ಜನ ಎಕ್ಸೆಪ್ಟ್ ಮಾಡಿದ್ರೆ ತುಂಬಾ ಹುಡುಗಿ ತುಂಬಾ ಖುಷಿ ಖುಷಿ ಆಗಿರ್ತಾಳೆ, ತುಂಬಾ ಜೋಕ್ಸ್ ಮಾಡ್ಕೊಂಡಿರ್ತಾಳೆ ಅಂತ. ಅದ್ ನನ್ ಪ್ರಾಕ್ಟೀಸ್ ಮಾಡಕ್ಕೆ ಬಂದಿತ್ತು. ನನ್ನ ತಲೆಯಲ್ಲಿ ಬೇರೆ ಏನೂ ಇದ್ದಿಲ್ಲ ಸರ್, ಅಷ್ಟು ತುಂಬಾ ಯೋಚನೆ ಮಾಡಿದ್ದಿಲ್ಲ ನಾನು. ನಂಗೆ ಒಂದು ಗೊತ್ತಿತ್ತು, ನಾನು ನಗಿಸ್ಬೇಕು ಜನ, ಈ ಪಾತ್ರ ತುಂಬಾ ನಗಿಸುತ್ತೆ ಜನ. ಸೊ ಹಂಗೆ ಅಷ್ಟೇನು ಯೋಚನೆ ಮಾಡಕ್ ಹೋಗಿಲ್ಲ ನಾನು.
ಕನ್ನಡ ಸಿನಿಮಾದ ಬಗ್ಗೆ ಅಲ್ಲಿ ಆಕ್ಟರ್ಗಳಿಂದ ಹಿಡಿದು ನೋಡುವವರೆಗೂ ತುಂಬಾ ಸೀರಿಯಸ್ ಆಗಿ ಯೋಚನೆ ಮಾಡೋದಿಲ್ಲ ಇತ್ತೀಚೆಗೆ.
ನಮ್ ಹೀರೋಯಿನ್ IAS exam ಬರ್ದಂಗ ಆಯ್ತು ಈಗ ನಿಮ್ ಪ್ರಶ್ನೆಗಳು. IAS exam ಬರ್ದಂಗ ಆಗ್ತಿದೆ, ಅದನ್ನೇ ನೋಡ್ತಾ ಇದ್ದೆ. ಅಯ್ಯೋ ಅಯ್ಯೋ.
ಅಲ್ಲ, ನಿನ್ನೆಯಿಂದ ಆಗಿದ್ದ ಇಂಟರ್ವ್ಯೂಸ್ ಮತ್ತೆ ಇವತ್ತಾಗಿರೋ ಇಂಟರ್ವ್ಯೂಸ್ ಅಲ್ಲಿ ಈ ತರ ಪ್ರಶ್ನೆಗಳು
ಅಗ್ನಿ ಪರೀಕ್ಷೆ.
ಈಗ ಆಕ್ಟರ್ ಆಕ್ಚುಲಿ ಮಾತಾಡ್ಬೇಕಾದ್ರೆ ಈಗ
ಲಾಕು.
ಆದ್ರೆ ಜನ ಎಕ್ಸೆಪ್ಟ್ ಮಾಡ್ತಾರೆ.
AC room ಅಲ್ಲಿ ಇದ್ರು ಸ್ವೆಟ್ ಬರ್ತಾ ಇದೆ.
ಸಿದ್ಧಿ ಹೇಗಿದ್ದೀರಿ ಏನೋ ಸ್ವಲ್ಪ ಅಪರೂಪ ಆಗ್ತಾ ಇದೆ.
ಸರ್? ಚೆನ್ನಾಗಿದ್ದೀರಿ. ಹಾಂ, ಖಂಡಿತ ಒಂದು ಸ್ವಲ್ಪ ಅಪರೂಪ. ಯಾಕಂದರೆ ನಾನೊಂದು ಸ್ವಲ್ಪ ಬೇರೆ ಮೂಲಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದೀನಿ.
ಹೌದಾ?
ಒಂದು ಸ್ವಲ್ಪ ಅಲ್ಲ, ಇದೆ.
ಇಲ್ಲಿ ಮೂಲಗಳಿಲ್ವಾ?
ಬೇರೆ ಮೂಲ ಅಂದರೆ ನಾನು ಹೇಳ್ತಿರೋದು ಯಾವುದೋ ಬೇರೆ ಇಂಡಸ್ಟ್ರಿ ಅಂತಲ್ಲ.
ಹಾಂ ಹಾಂ,
ನಾನು ಹೇಳ್ತಾ ಇರೋದು ಬೇರೆ. ಆ್ಯಕ್ಚುಲಿ ನಾನು ರಂಗಭೂಮಿ ಕಲಾವಿದ ಆಗಿದ್ದರಿಂದ, ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ರಿಂದ ಎಲ್ಲ ಥರದ ಕ್ಷೇತ್ರಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ.
ಹೌದು,
ಮೇಕಪ್ಪಿಂದ ಹಿಡಿದು, ಮ್ಯೂಸಿಕ್ಕಿಂದ ಹಿಡಿದು, ಕಾಸ್ಟ್ಯೂಮಿಂದ ಹಿಡಿದು, ಡೈರೆಕ್ಷನಿಂದ ಹಿಡಿದು ಎಲ್ಲವನ್ನೂ ಮಾಡಿದ್ದೀನಿ.
ಹೌದೌದು. ನೀವು ಸರ್ವಂತರ್ಯಾಮಿ, ನಮಗೆ ಗೊತ್ತಿದೆ ಅದು.
ಹೌದು. ಹಾಗಾಗ್ಬಿಟ್ಟು ನನಗೆ ಒಂದು ಟೈಮಲ್ಲಿ ಒಂದು ಸಣ್ಣ ಬೋರ್ ಸ್ಟಾರ್ಟ್ ಆಯಿತು.
ಹಾಂ,
ಅಂದರೆ ಯಾಕಂದರೆ ನನ್ನಲ್ಲಿ ಅದು ಇದೆ, ನನಗೊಂದು ಕಾನ್ಫಿಡೆನ್ಸ್ ಇದೆ, ನಾನು ಬೇರೆ ಥರ ಎಲ್ಲವನ್ನು ಮಾಡಬಲ್ಲೆ ಅಂತ. ಬಟ್ ನನಗಲ್ಲಿ ಅವಕಾಶಗಳು ನನಗೆ ಕಡಿಮೆ ಅಂತ ಅನ್ನಿಸ್ತು.
ಹ್ಞೂ,
ಯಾಕಂದರೆ ಎಲ್ಲ ಮೊನಟನಸ್ ಆಗಿ ಸ್ಟಾರ್ಟ್ ಆಯಿತು. ಒಂದೇ ಥರ ಬರೀ ಡೈಲಾಗನ್ನು ಮಾತಾಡು ಅಥವಾ ಬರೀ ಆಂಗಿಕವನ್ನು ಮಾಡು ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು. ಈ ನಿಮ್ಮ ಈ ಜ್ಞಾನೋದಯ ಇದೆಯಲ್ಲ, ಅದು ನಮ್ಮ ಇಡೀ ಇಂಡಸ್ಟ್ರಿ ಒಳಗಡೆ ಆಗಿದ್ದಿದ್ರೆ ಎಷ್ಟು ಒಳ್ಳೆ ಸಿನಿಮಾಗಳು ಬರ್ತಿತ್ವಲ್ಲ.
ಸೊ ಡೆಫಿನೆಟ್ಲಿ, ಖಂಡಿತ.
ಅಲ್ಲ?
ಯಾಕಂದರೆ ನಾನು ಬದಲಾಗಬೇಕು ಅನ್ನೋದನ್ನು ಯಾವತ್ತೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ.
ಕರೆಕ್ಟ್.
ಯಾಕಂದರೆ ಬದಲಾವಣೆ ತುಂಬ ಮುಖ್ಯ. ಯಾಕಂದರೆ ಇಲ್ಲ ಅಂದರೆ ನನಗೇನಾಗುತ್ತೆ ಅಂದರೆ, ನನಗೆಲ್ಲೋ ಒಂದು ಕಡೆ ನಂದು ಒಂದು ಸೈಡು ಪಾರ್ಶ್ವವಾಯು ಹೊಡೆದಂಗಿರುತ್ತೆ. ಯಾಕಂದರೆ ನಾನು ಬದಲಾಗಲೇಬೇಕು.
ಹೌದು.
ನನಗೆ ನಿದ್ರೆ ಬರಲ್ಲ. ನಾನೇನೋ ಮಾಡಬೇಕಾಗಿತ್ತು, ನಾನು ಮಾಡೋನಾಗಿದ್ದೆ, ಆದರೆ ನನಗದು ಕರೆಕ್ಟಾದ ಸೂಕ್ತವಾದ ಒಂದು ಪ್ಲೇಸ್ ಸಿಗ್ತಾ ಇಲ್ಲ ಅನ್ನೋದು ನನಗೆಲ್ಲೋ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಮ್ಯೂಸಿಕ್ಕನ್ನು ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಯಾಕಂದರೆ ನನಗೆ ಭಾಳ ಇಷ್ಟ ಇತ್ತು ಅದರಲ್ಲಿ ಮ್ಯೂಸಿಕ್, ರಂಗಭೂಮಿ.
ನಾನು ಸುಮ್ಮನೆ ಕೇಳೋದು, ನಿಮ್ಮ ಒಟ್ಟು ಹಿನ್ನೆಲೆ, ನಿಮ್ಮ ಹುಟ್ಟಿನ ಹಿನ್ನೆಲೆ ಅಥವಾ ನೀವು ಬಂದ ಪರಿಸರ, ಇದಕ್ಕೆಲ್ಲ ನಾನು ಈ ಮ್ಯೂಸಿಕ್ ಅಂದ ತಕ್ಷಣ ನೀವು ಕೈಗೆ ತಗೊಂಡ ಮ್ಯೂಸಿಕ್ ಯಾವ ಶೈಲಿಯದ್ದು? ನೀವೇನಾದರೂ ಫೋಕಿನ ಹಿಂದೆ ಹೋಗ್ತಾ ಇದ್ದೀರಾ ಅಥವಾ ಈಸ್ಟರ್ನೋ ವೆಸ್ಟರ್ನೋ ಆ ಥರದ?
ಸರ್, ನಾನು ಬೇಸಿಕಲಿ ಫೋಕ್.
ಅಲ್ಲಲ್ಲ, ನಾನು ಅದಕ್ಕಾಗಿ ಕೇಳಿದ್ದು.
ನಾನು ಫೋಕ್, ಹೌದು.
ಸಂಗೀತ ಇರುವುದೇ ಅಲ್ಲಿ.
ಯಾಕಂದರೆ ನಾನು ಅದನ್ನು ನೋಡಿ ಕಲ್ತಿದ್ದೆ ನಮ್ಮ ಅಮ್ಮನಿಂದ.
ಕರೆಕ್ಟ್.
ನಮ್ಮಮ್ಮ ಯಾವುದೋ ಒಂದು ಹಬ್ಬ ಬಂದಾಗ ಅಥವಾ ಯಾವುದೋ ಹರಿದಿನ ಬಂದಾಗ ಅಥವಾ ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ನೈಟಲ್ಲಿ ಒಲೆ ಮುಂದೆ ಕೂತ್ಕೊಂಡು ಅವ್ರ ಪಾಡಿಗೆ ಅವ್ರು ಹಾಡೋರು.
ಹ್ಞೂ
ಅದು ನನಗೆ ಭಾಳ ಇಷ್ಟ ಆಗೋದು. ಆಮೇಲೆ ನಮ್ಮ ಸಿದ್ದಿ ಜನಾಂಗದಲ್ಲಿ ನೀವು ನೋಡಿ ಸರ್, ಎಲ್ಲಾದರೂ ಈ ಜಸ್ಟ್ ಫಾರ್ ಒಂದು 2 ವರ್ಷದ ಮಗು ಅಥವಾ 3 ವರ್ಷದ ಮಗು ಒಂದು ರಿದಮ್ ಬಂದರೆ ಕುಣಿಯೋಕೆ ಸ್ಟಾರ್ಟ್ ಮಾಡುತ್ತೆ.
ಹೌದು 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 ಹೌದು
ಅದು ಸರಿಯೋ ತಪ್ಪೋ ಗೊತ್ತಿಲ್ಲ, ಒಟ್ನಲ್ಲಿ ಕುಣಿಯೋಕೆ ಸ್ಟಾರ್ಟ್ ಮಾಡುತ್ತೆ. ನಾವು ಹಂಗೆ ಸ್ಟಾರ್ಟ್ ಮಾಡೋದು. ಹಾಗಾಗ್ಬಿಟ್ಟು ನಮಗೆ ನೀನಾಸಮ್ಮಿನ ವರ ಜಾಸ್ತಿ ಇತ್ತು. ಯಾಕಂದರೆ ಅಲ್ಲಿ ಶಿಬಿರಗಳು ಅವೆಲ್ಲ ನಡೆದಿದ್ರಿಂದ ನಾನು ಚಿಕ್ಕವನಿಂದನೇ ಥಿಯೇಟ್ರ್ ಕಡೆ ಒಲವು ಜಾಸ್ತಿ ಆಗ್ಬಿಡ್ತು.
ಹೌದು ಹೌದು, ಸತ್ಯ. ಇಷ್ಟು ಸೀರಿಯಸ್ ಆಗಿ ಸಿನಿಮಾವನ್ನು ಮತ್ತು ಒಂದು ಪಾತ್ರವನ್ನು ಅದರ ಒಟ್ಟು ಅಭಿವ್ಯಕ್ತಿಯನ್ನು ಗಮನಿಸುವವರು ಈ not out ಸಿನಿಮಾದ ಒಳಗಿನ ಒಬ್ಬ ವ್ಯಕ್ತಿಯಾಗಿ ಏನು ಅನ್ನಿಸ್ತದೆ ನಿಮಗೆ?
ಸರ್, ಆ್ಯಕ್ಚುಲಿ ನನಗೆ ಖುಷಿ ಆಗ್ತಿರೋದೇನೆಂದ್ರು ಡೈರೆಕ್ಟರ್ ಬಗ್ಗೆ. ಯಾಕಂದರೆ ಎಲ್ಲ ಸಿನಿಮಾಗಳು ಒಂದು ದಿಕ್ಕಿನಲ್ಲಿ ಬೇರೆ ಬೇರೆ ಥರ ಹೋಗ್ತಾ ಇರಬೇಕಾದ್ರೆ ಡಾರ್ಕ್ ಕಾಮಿಡಿ ಅನ್ನೋದನ್ನು ತಂದು ತೋರಿಸೋದು ಅಥವಾ ಈ ನಮ್ಮ ಪ್ರೇಕ್ಷಕರಿಗೆ ಅದನ್ನು ಉಣಬಡಿಸಬೇಕು ಅಂತ ಒಂದು ಆಸಕ್ತಿ ಇಟ್ಕೊಂಡಿರೋದು ಒಂದು ಡೈರೆಕ್ಟ್ರು, ಇನ್ನೊಂದು ಪ್ರೊಡಕ್ಷನ್ ಹೌಸ್, ಅದು ತುಂಬ ಗ್ರೇಟ್ ಅಂತ ನನಗನ್ಸುತ್ತೆ.
ಕರೆಕ್ಟ್.
ಯಾಕಂದರೆ ನಾನು ತುಂಬ ಸತಿ ಕೆಲವೊಂದಿಷ್ಟು ಸಿನಿಮಾ ಮಾಡಿದ್ದೀನಿ, ಓವರ್ ಆ್ಯಕ್ಟ್ ಮಾಡಿಬಿಟ್ಟಿದ್ದೀನಿ. ನನಗೆ ನೋಡಿದಾಗಲೇ ಅನಿಸೋದು ಓವರ್ ಆ್ಯಕ್ಟ್ ಮಾಡಿಬಿಟ್ನೇನೋ, ಇದಕ್ಕೆ ಬೇಡ ಆಗಿತ್ತಷ್ಟು ಅಂತ. ಬಟ್ ಈ ಸಿನಿಮಾದಲ್ಲಿ ಏನಾಗಿದೆ ಅಂದರೆ ಹ್ಯೂಮರಸ್ ಆಗಿ ಹೋಗಿದೆ ಅದು.
ಹ್ಞೂ
ನಾವು ಸುಮಾರು ಬೇರೆ ಬೇರೆ ಲ್ಯಾಂಗ್ವೇಜ್ಗಳ ಸಿನಿಮಾಗಳು ನೋಡಿದಾಗ ನಮ್ಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾರೆ ನೋಡಿ ಅದನ್ನು.
ಹ್ಞೂ
ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಕೊಟ್ಟಿರ್ತಾನೆ ಅದನ್ನು, ಅದ್ರ ಬ್ಯೂಟಿಫುಲ್ ಆಗಿ ಅದನ್ನು ಎತ್ಕೊಂಡಿರ್ತಾನೆ.
ಕರೆಕ್ಟ್.
ಸೊ ಆ ಥರದ್ದು ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು.
ಹ್ಞೂ
ಅದನ್ನು ನಮ್ಮ ಅಂಬರೀಷ್ ಸರ್ ಅದನ್ನು ಬ್ಯೂಟಿಫುಲ್ ಆಗಿ ಅದನ್ನು ಕಟ್ಕೊಟ್ಟಿದ್ದಾರೆ. ಅದು
ಅಂದರೆ ಈ ಹೊತ್ತಿನಲ್ಲಿ ಥಿಯೇಟ್ರಿಗೆ ಬರ್ತಾ ಇರುವ ಸಿನಿಮಾಗಳು ಬಹಳ ದೊಡ್ಡ ಸವಾಲುಗಳನ್ನು ಎದುರಿಸ್ತಾ ಇದೆ.
ಖಂಡಿತ,
ಹಾಗಾಗಿ 19ಕ್ಕೆ ನಾವು ಈ ಸಿನಿಮಾದಿಂದ ಒಂದು ಬೇರೆ ಏನೋ ಒಂದು ಆಗತ್ತೆ ಅಂತ ನಿರೀಕ್ಷೆ ಮಾಡ್ಬೋದು.
ಡೆಫಿನೆಟ್ಲಿ, ಖಂಡಿತವಾಗ್ಲೂ ಏನೋ ಬೇರೆದೊಂದು ಆಗುತ್ತೆ. ಆಮೇಲೆ ಇಲ್ಲಿ ಏನು ಗೊತ್ತಾ ಸರ್, ಹೀರೋ ಅಂತ ಏನಿಲ್ಲ ಇಲ್ಲಿ. ಇಲ್ಲಿ ಸಬ್ಜೆಕ್ಟೇ ಹೀರೋ ಆಗಿಬಿಟ್ಟಿದೆ. ಈಗ ಪೃಥ್ವಿ ಸರ್ ಹೇಳ್ದಂಗೆ ಎಲ್ಲ ಕ್ಯಾರೆಕ್ಟರ್ಗಳು ನಿಮಗೆ ಪ್ಲೇ ಮಾಡ್ತಾ ಇರ್ತವೆ, ಎಲ್ಲ ಕ್ಯಾರೆಕ್ಟರ್ಗಳು ಒಂದಕ್ಕೊಂದು ಕನೆಕ್ಟ್ ಇದೆ. ಆ್ಯಕ್ಚುಲಿ ನಾವು ಸುಮಾರು ಸಿನಿಮಾಗಳಲ್ಲಿ ನೋಡ್ತೀವಿ, ಹೀರೋಗೂ ಮತ್ತು ಬೇರೆ ಕ್ಯಾರೆಕ್ಟರ್ಗಳು ಕನೆಕ್ಟೇ ಇರಲ್ಲ.
ಹೌದು,
ಸೊ ನಮ್ಮ ಪಾಡಿಗೆ ನಾವು ಯಾವತ್ತೂ ಶೂಟಿಂಗ್ ಮಾಡ್ಕೊಂಡು ಹೋಗಿರ್ತೀವಿ, ಟೋಟಲಿ ಕತೆ ಏನು ಅಂತ ಕೇಳಿದ್ರೆ ನಮಗೆ ಗೊತ್ತಿರಲ್ಲ.
ಕರೆಕ್ಟ್.
ಸೊ ನಮ್ಗೆ ಹೇಳೋಕ್ಕೆ ಬರಲ್ಲ, ಯಾಕಂದರೆ ಅದು ಗೊತ್ತಿಲ್ಲ ನಮಗೆ. ಬಟ್ ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ಪ್ರತಿಯೊಬ್ಬರು ಸುತ್ತಲೂ ಸುತ್ತಾ ಇದೆ. ಸೊ ಹಾಗಾಗ್ಬಿಟ್ಟು 100% ಇದು ಒಂದು ಒಳ್ಳೆಯ ಔತಣ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ.
ಸುನಿ
ಅಣ್ಣ
ಹೇಳಿ, ನೀವು ಹೇಳಿ.
ನೀವು ಕೇಳಿ.
ಇಲ್ಲಿವರೆಗೆ ನಾನು ಸುಮಾರು ಅಲ್ಲಿ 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 ನಿಮ್ಮಿಬ್ಬರು ನನಗೆ ತುಂಬ ಫೇವ್ರೇಟ್ ನೀವು.
Thanks.
So ನಿಮ್ಮ ಪ್ರತಿಭೆಗೆ ತಕ್ಕಾಗಿ ನಿಮ್ಮನ್ನು ಹೈರಾಣು ಮಾಡುವಷ್ಟು, ನಿಮ್ಮನ್ನು ಬಹಳ ಹಾಂಟ್ ಮಾಡುವಷ್ಟು, ಕೆದಕುವಷ್ಟು, ಬೆದಕುವಂಥ ಎಲ್ಲೋ ಪಾತ್ರಗಳು ಸಿಕ್ಕದೇ ಬಹಳ ತೊಳಲಾಡ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆಯಾ?
ಇಲ್ಲಣ್ಣ, ಆದರೆ ಗೊತ್ತಿಲ್ಲ ಅಣ್ಣ. ಅಂದರೆ ಈಗ ಕೆಲವರು ಪೂರ್ತಿ ಪ್ರಮಾಣದಲ್ಲಿ ಬಳಸ್ಕೋತಾರೆ ನಮ್ಮನ್ನು, ಕೆಲವ್ರಿಗೆ ಗೊತ್ತಿರಲ್ಲ, ನಮ್ಮ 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 ಕೆಪಾಸಿಟಿನೇ ಗೊತ್ತಿರಲ್ಲ.
ಹ್ಞೂ
ಆಗ ನಾವೇ ಹೋಗಿ ನಿಂತ್ಕೊಂಡು ಹೇಳೋಕ್ಕಲ್ಲ, ಇಲ್ಲ ಸರ್ ನಾನು ಹಿಂಗೆ ಮಾಡಬಲ್ಲೆ ಹಂಗೆ ಮಾಡೋ. ಇದಕ್ಕೊಂದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಣ್ಣ. ಆದರೆ ಸಿನಿಮಾ ಹೆಸರು ಹೇಳಲ್ಲ ಅಣ್ಣ, ನಿಮಗೂ ಗೊತ್ತಾದ ಈ ತುಂಬ ನಾನು ಟಗರೂನು ಮಾಡ್ತಿದ್ದೆ ಅದೇ ಟೈಮಲ್ಲಿ, ಆ ಸಿನಿಮಾನೂ ಮಾಡ್ತಿದ್ದೆ ಅದೇ ಟೈಮ್. ಆ ಹೆಸರು ಬೇಡಣ್ಣ, ಪಾಪ ನನಗೆ ಊಟ ಹಾಕಿದ್ದಾರೆ, ಸಂಬಳ ಕೊಟ್ಟಿದ್ದಾರೆ. 25 ದಿನ ಮಾಡಿದೆ ಅಣ್ಣ ನಾನು ಆ ಸಿನಿಮಾ. ಟಗರು ಮೇ ಬಿ 16ರಿಂದ 18 ದಿನ ಈ ಥರ ಏನೋ ಮಾಡಿದೆ ಅನ್ಸುತ್ತೆ. ಟಗರು ರಿಲೀಸ್ ಆಯಿತು. ಆಬ್ವಿಯಸ್ಲಿ ಆ ಕಾಕ್ರೋಚ್ ಅನ್ನೋ ಪಾತ್ರ ಎಲ್ಲರಿಗೂ ಗೊತ್ತಾಯಿತು, ಅದು ಯಾವ ಮಟ್ಟಿಗೆ ಏನಾಯಿತು ಅಂತ.
ಹ್ಞೂ
25 ದಿನ ನಾನು ಈ ಸಿನಿಮಾಲ್ ಮಾಡಿದ್ದೆ. ನೀವು ನಂಬೋದಿಲ್ಲ, ನನಗೆ ಒಂದೇ ಒಂದು ಡೈಲಾಗ್ ಇರಲಿಲ್ಲ ಸಿನಿಮಾ, ಒಂದು ದಿನ ಡೈಲಾಗ್ ಇಲ್ಲ. ನಂಗೆ ಸಂಬಳ ಕೊಟ್ಟಿದ್ದಾರೆ, ಊಟ ಕೊಟ್ಟಿದ್ದಾರೆ, ಎಲ್ಲ ನೋಡ್ಕೊಂಡಿದ್ದಾರೆ. ಇದಿನ್ನೂ ರಿಲೀಸ್ ಆಗಿಲ್ಲ, ಟಗರು ರಿಲೀಸ್ ಆಗಿತ್ತು. ಟಗರು ರಿಲೀಸ್ ಆಗಿ ಆಚೆ ಬಂದಾಗ ಅವರು ಸಂಜೆ ಫೋನ್ ಮಾಡಿದ್ರು, ಸರ್ ಒಂಚೂರು ಆಫೀಸ್ಗೆ ಬನ್ನಿ. ಹೋದೆ, ಸರ್ ನೀವು ಒಂದು ಮಾತು ಹೇಳಿಲ್ವಲ್ಲ ಸರ್, ನೀವು ಈ ರೇಂಜು ಕೆಪಾಸಿಟಿ ಇರೋ ಒಬ್ಬ ಆರ್ಟಿಸ್ಟು ಅಂತ ಸರ್, ನಾವು 25 ದಿನ ನಿಲ್ಲಿಸ್ಬಿಟ್ವಲ್ಲ ಸರ್ ನಿಮ್ಮ ಒಂದು ಕ್ಯಾರೆಕ್ಟರ್ ಪಕ್ಕ ಅಂತ. ನಾನೇ ಹೇಳ್ಕೊಳಕ್ಕಾಗತ್ತಾ ಸರ್? ಇಲ್ಲ ಸರ್, ನಾನು ಮಾಡ್ತೀನಿ ಸರ್, ನಾನು ಮಾಡ್ತೀನಿ ಸರ್, ನಾನು 8 ಲೈನ್ ಹೇಳ್ತೀನಿ ಸರ್, 10 ಲೈನ್ ಹೇಳ್ತೀನಿ, ನಾನು ಹೇಳೋಕ್ಕಾಗತ್ತಾ ಸರ್? ನೀವು ಆ ಪಾತ್ರ ಇಲ್ಲ ಸರ್, ನೀವು ಒಂದು ಸತಿನಾದ್ರು ಹೇಳ್ಬೋದಿತ್ತಲ್ವ ಸರ್ ನಂಗೆ ಡೈಲಾಗ್, ನಾನು ಹೆಂಗೆ ಕೇಳೋಕ್ಕಾಗತ್ತೆ? ಅವರೊಂದು ಡಿಸೈನ್ ಮಾಡ್ಕೊಂಡಿರ್ತಾರೆ ನನಗೆ ಆ ಪಾತ್ರಕ್ಕೆ, ಅದಕ್ಕೆ ಸಂಬಳ ಕೊಡ್ತಿದ್ದಾರೆ, ನಾನು ಅದು ಹೇಳೋಕ್ಕಾಗಲ್ಲ ಅಣ್ಣ. ನಮ್ಮನ್ನು ಬಳಸ್ಕೊಂಡವ್ರಿಗೆ ನಾವು ಪೂರ್ತಿ ಪ್ರಮಾಣದಲ್ಲಿ ಬಳಕೆ ಆಗಿದ್ದೀವಿ, ಬಳಸ್ಕೊಳ್ದಿದ್ರೆ ನಾನು ಏನು ಮಾಡೋಕ್ಕಾಗತ್ತೆ?
ಈ ಸಿನಿಮಾದಲ್ಲಿ ನಿಮ್ಮನ್ನು ಎಷ್ಟು ಮಟ್ಟಿಗೆ ಬಳಸ್ಕೊಂಡಿದ್ದಾರೆ?
ಖಂಡಿತ ಖಂಡಿತ ಅಣ್ಣ, ನನ್ನ ಪೂರ್ತಿ ಪ್ರಮಾಣವಾಗಿ ಬಳಸಿದ್ದಾರೆ ಈ ಸಿನಿಮಾದಲ್ಲಿ. ಆಲ್ಮೋಸ್ಟ್ ಈಗ ಪೃಥ್ವಿ ಪಾತ್ರಕ್ಕೆ ಒಂದು ಹೀರೋಯಿನ್ ಇದೆ ಅನ್ನೋದು ಬಿಟ್ಟರೆ ನನ್ನ ಪಾತ್ರಕ್ಕೆ ಒಂದು ಹೀರೋಯಿನ್ ಇಲ್ಲ ಅನ್ನೋದಷ್ಟೇ ಕೊರತೆ.
ಹ್ಞೂ
ಅದು ಬಿಟ್ಟರೆ ಒಂದು ಪೂರ್ತಿ ಪ್ರಮಾಣದಲ್ಲಿ ನನ್ನ ಅಂಬರೀಷ್ ಸರ್ ಬಳಸ್ಕೊಂಡಿದ್ದಾರೆ 100%.
ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
ಅಣ್ಣ ಅದೇ ಇದು ಅಂದರೆ ಈಗ ಒಂದು ಒಂದು ಈ 3-4 ವರ್ಷದಿಂದ ಇಡೀ ಪ್ರಪಂಚ ನೋಡಿದಂಥ ಒಂದು ಕರಾಳ ದಿನಗಳು, ಈಗ ಕೋವಿಡ್ ಏನಂತ ಬಂತಲ್ಲ, ಇದರಲ್ಲಿ
ಈಗಲೂ ಕನ್ನಡ ಚಿತ್ರರಂಗ ಕರಾಳ ದಿನಗಳೇ.
ಅಲ್ಲ ಅಂದರೆ ಪ್ರಪಂಚಕ್ಕಾಗಿದ್ದು ಅಣ್ಣ,
ಹೇಳಿ.
ಸೊ ಈ ಒಂದು ಕಥಾ ಅಂದರೆ ಇಟ್ಕೊಂಡು ಮಾಡಿದಂಥ ಕತೆ. ಈಗ ಈ ಈ ಈ ಈ ಪ್ಯಾಂಡಮಿಕಲ್ಲಿ ಕೆಲವ್ರ ಮನೆಗಳ ದೀಪ ಆರ್ತು, ಕೆಲವ್ರ ಮನೆ ದೀಪಗಳು ಜಾಸ್ತಿ ಆಯಿತು, ಕೆಲವರು ಇದ್ದಿದ್ದ ಬೆಳೆನೂ ಕಳ್ಕೊಂಡ್ರು, ಕೆಲವರು ಅದರಲ್ಲೇ ಬೆಳೆ ಬೇಯಿಸ್ಕೊಂಡ್ರು.
ಹೌದು.
ಈ ಥರ ಇದರಲ್ಲಿ ನೊಂದವರು ಮತ್ತು ಇದರಲ್ಲಿ ಚೆನ್ನಾಗಾದವರು ಮಧ್ಯೆ ನಡೆಯುವಂಥದ್ದು ಒಂದು ಜಾನರ್ನ ಕತೆ. ಅದ್ರ ಮಧ್ಯೆ ಒಂದು ಸಣ್ಣ ಪ್ರೇಮ ಕತೆ. ಇದರಲ್ಲಿ ಈಗ ತುಂಬ ಹೋರಾಟ ಮಾಡಿದಂಥವ್ರು ಇದರಲ್ಲಿ ಎಲ್ಲರಿಗೂ ಆಗಿದೆ ಆ ಹೋರಾಟ. ಅದರಲ್ಲಿ ಈ ಪೌರ ಕಾರ್ಮಿಕರು ಅಥವಾ ಈ Covid warriors, ambulance drivers, nurse, ಈ ಥರದವರು ತುಂಬ ತುಂಬ ಹೋರಾಟ ನಡೆಸಿದ್ರು ಇದನ್ನು ಗೆಲ್ಲೋದಕ್ಕೆ. ಆ ಥರ ಒಬ್ಬ ಆಂಬುಲೆನ್ಸ್ ಡ್ರೈವರು ಮತ್ತು ಒಂದು ನರ್ಸ್ ಮಧ್ಯೆ ನಡೆಯೋ ಒಂದು ಕತೆ ಇದು. ಅದರಲ್ಲಿ ಒಬ್ಬ ಆಂಬುಲೆನ್ಸ್ ಡ್ರೈವರ್ನ ಸ್ನೇಹಿತನ ಪಾತ್ರ ನಂದು. ಈ ಲವ್ವರ್ ಮಧ್ಯೆ ಈ ಫ್ರೆಂಡ್ಸ್ ಹೋಗ್ಬಾರ್ದು ಗೊತ್ತಲ್ಲಣ್ಣ.
ಹ್ಞೂ
ಆ ಲವ್ವರ್ ಏನು ಕೆಟ್ಟವನಾಗಿದ್ರು, ಅವ್ನು ಏನು ತಪ್ಪು ಮಾಡ್ತಿದ್ರು ಅದು ಅವನದಲ್ಲ, ಅವ್ನ ಸ್ನೇಹಿತಂದೇ ಅದೆಲ್ಲ.
ಹ್ಞೂ
ಆ ಥರ ಒಂದು ತಲೆಯಲ್ಲಿ ತುಂಬಿಕೊಂಡಿರೋವಂಥ ನಾಯಕ ನಟಿಯ ಪಾತ್ರ ಇದರಲ್ಲಿ. ಅವ್ನು ಏನು ಮಾಡಿದ್ರು ಅದಕ್ಕೆ ನಾನು ಕಾರಣ ಅನ್ನೋ ಥರದ್ದು. ಇದ್ರ ಮಧ್ಯೆ ನಡೆಯೋ ಒಂದು ಜಂಜಾಟ ಇದು.
ಕ್ಯಾರೆಕ್ಟರ್ ಹೆಸರೇ ಹೇಳಿ.
ಸ್ನೇಕ್ ಸೀನಾ, ಸ್ನೇಕ್ ಸೀನಾ ಅಂತ ಒಂದು ಕ್ಯಾರೆಕ್ಟರ್.
ಹ್ಞೂ
ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ಹಾವಿಗೆ ಹುಡ್ಕೊಂಡು ಚೆನ್ನಾಗಿರ್ತೀನಿ, ಇವನೊಂದು ಹುಡುಗಿ ಹಿಡಿತೀನಿ ಅಂತ ಹೋಗ್ಬಿಟ್ಟು ಜೀವನ ಹಾಳು ಮಾಡ್ತಾನೆ.
ಹ್ಞೂ ಅದೇ ಅದೇ, ಅವನು ಹಾವಿಡ್ದೇ ತೊಂದರೆ ಆಗ್ತದೆ. ಈ ಸ್ನೇಹಿತರ ಸಮಸ್ಯೆ ಆಗಿ ತುಂಬ ಪ್ರಾಬ್ಲಮ್ ಆಗೋದು ಅಲ್ವಾ?
ಹೌದು. ಈ ಪ್ರೀತಿಸೋರ್ಗಿಂತ ಈ ಪ್ರೀತಿಸೋ ಒಂದು ಸ್ನೇಹಿತ ಇರ್ತಾನಲ್ಲ, ಅವನೇ ಜಾಸ್ತಿ ಎಫೆಕ್ಟು, ಅವನಿಗೆ ಜಾಸ್ತಿ ತೊಂದರೆ ಆಗುತ್ತೆ.
ಹೌದು ಹೌದು, ಕರೆಕ್ಟ್
ಆ ಹುಡುಗ ಒಳ್ಳೆಯವನ್ರಿ, ಅವನ ಜೊತೆ ಅವನಲ್ಲ, ಅವ್ನು ನಮ್ಮ ಸವಾಸ ಸರಿ ಇಲ್ಲ ರೀ.
ಕರೆಕ್ಟ್ ಕರೆಕ್ಟ್. ಈಗ ಹಾಗೆ ಲೋಕರೂಢಿಯೂ ಹಾಗೆ ಇದೆ, ಅವನು ಒಳ್ಳೆಯವನು, ಆ ಸ್ನೇಹಿತರ ಹಾಳು ಅಂತ.
ಕರೆಕ್ಟ್. ಆ ಥರದ ಏನೂ ಮಾಡಿದ್ರೆ ಅಮಾಯಕ ಸ್ನೇಹಿತ ನಾನು, ಆದರೆ ನನ್ನ ಮೇಲೆ ಕೆಟ್ಟ ಹೆಸರು ಬಂದಿರುತ್ತೆ ಅಂಥದ್ದೊಂದು ಪಾತ್ರ.
ಕರೆಕ್ಟ್.